ಮತ್ತೆ ಹೆಂಗೆ ಜೀವನ ಈ ಥರ ಆದರೆ? ಹಳ್ಳಿ ಮೇಲೆ ಹೋಗ್ತೀರಾ?
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಈ ದಿನ ಕುಲುಮೆ ಕೆಲಸಗಾರರ ಬಗ್ಗೆ ಮತ್ತು ಕಮ್ಮಾರಿಕೆಯ ಬಗ್ಗೆ ತಿಳಿದುಕೊಳ್ಳೋಣ. ಕಬ್ಬಿಣದಂತಹ ಲೋಹವನ್ನು ಉಪಕರಣವನ್ನಾಗಿ ಮಾಡಿ ಅವುಗಳ ಉಪಯೋಗ ಮನುಷ್ಯನಿಗೆ ದೊರಕುವಂತೆ ಮಾಡಲು ಪ್ರಯತ್ನಿಸಿದ ಕಲೆಯೇ ಕಮ್ಮಾರಿಕೆಯಾಗಿದೆ. ಕಮ್ಮಾರಿಕೆಯು ಅಸ್ತಿತ್ವಕ್ಕೆ ಬಂದ ನಂತರ ವ್ಯವಸಾಯಕ್ಕೆ, ಯುದ್ಧಕ್ಕೆ, ವಾಹನಗಳಿಗೆ ಮತ್ತಿತರ ಮಾನವೋಪಯೋಗಿ ಕಾರ್ಯಗಳಿಗೆ ಲೋಹದ ಬಳಕೆ ಪ್ರಾರಂಭವಾಯಿತು. ಮೊದಮೊದಲು ಕಬ್ಬಿಣದ ಲೋಹ ಹೇಗೆ ದೊರಕಿತೋ ಅದೇ ರೂಪದಲ್ಲಿ ಮಾನವ ಅದನ್ನು ಕುಟ್ಟಿ, ಬಡಿದು ಸಾಧ್ಯವಾದಷ್ಟು ಹರಿತ ಮಾಡಿಕೊಂಡು ಆ ನಂತರ ಕಾಯಿಸಿದ ಕಬ್ಬಿಣವನ್ನು ಯಾವ ರೂಪಕ್ಕಾದರೂ ತಿದ್ದಬಹುದೆಂಬ ಅಂಶ ಅರಿವಿಗೆ ಬಂದಾಗ ಹೊಸ ದಿಗಂತವೇ ಕಾಣಿಸಿತೆಂದು ಹೇಳಬಹುದು. ಕಮ್ಮಾರರು ಕಬ್ಬಿಣವನ್ನು ತಯಾರಿಸುವುದಿಲ್ಲ, ಸಿದ್ಧವಾದ ಲೋಹವನ್ನು ಉಪಕರಣವನ್ನಾಗಿ ಪರಿವರ್ತಿಸುವುದೇ ಅವನ ಪ್ರಧಾನ ಉದ್ದೇಶವಾಗಿದೆ. ಸ್ನೇಹಿತರೆ, ಕಮ್ಮಾರರು ಕುಲುಮೆ ಯಂತ್ರದ ಸಹಾಯದಿಂದ ತಿದಿ ಮತ್ತು ಇದ್ದಿಲನ್ನು ಬಳಸಿ ಅದಕ್ಕೆ ಬೇಕಾದ ಗಾಳಿಯನ್ನು ನೀಡಿ ಕಬ್ಬಿಣವನ್ನು ಕಾಯಿಸಿ ಅದಕ್ಕೆ ಒಂದು ಆಕಾರವನ್ನು ನೀಡುತ್ತಾರೆ. ಚರ್ಮದಿಂದ ಮಾಡುವ ಕೋಶವೇ ತಿದಿ. ಅದರ ಒಂದು ತುದಿ ಪೂರ್ಣ ಮುಚ್ಚಿದ್ದು ಮತ್ತೊಂದು ಕಡೆ ಗಾಳಿ ಹೊರಬರಲು ಕೊಳವೆ ಇರುತ್ತದೆ. ಎರಡು ಗಟ್ಟಿಯಾದ ಮರದ ಹಲಗೆಯಿಂದ ಅದರ ರಕ್ಷೆಯ ಮಧ್ಯದಲ್ಲಿ ಚರ್ಮದ ಚೀಲವು ಇರುತ್ತದೆ. ಮೇಲ್ಭಾಗದ ಹಲಗೆಯಲ್ಲಿ ರಂಧ್ರವಿದ್ದು ಅದರ ಮೂಲಕ ಒಳನುಗ್ಗಿದ ಗಾಳಿಯನ್ನು ಒತ್ತುವುದರ ಮೂಲಕ ಅದು ಕೊಳವೆಯ ಮುಖಾಂತರ ಇದ್ದಲಿನ ಗುಣಿಯನ್ನು ಪ್ರವೇಶಿಸುವಂತೆ ಮಾಡಲಾಗುತ್ತದೆ. ಕಾದ ಕೆಂಡವು ಪ್ರಜ್ವಲಿಸಿ ಹೆಚ್ಚು ಶಾಖ ಒದಗಿಸುವುದರಿಂದ ಕೆಂಡದ ಮಧ್ಯೆ ಇದ್ದ ಲೋಹದ ಉಪಕರಣ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ನಂತರ ಅದನ್ನು ಇಕ್ಕಳಿನಿಂದ ಹಿಡಿದು ಎತ್ತಿ ಅಡಿಗಲ್ಲಿನ ಮೇಲಿಟ್ಟು ಸುತ್ತಿಗೆಯಿಂದ ಬಡಿಯುತ್ತಾರೆ. ಹಾಗೆ ಬಡಿದ ನಂತರ ಉದ್ದೇಶಿತ ಆಕಾರ ಬಂದ ಮೇಲೆ ಅದನ್ನು ಆರಲು ಬಿಡುತ್ತಾರೆ. ಹಿಡಿ ಹಾಕಬೇಕಾದರೆ ಅದರ ಒಂದು ಭಾಗ ಕೆಂಪಾಗಿದ್ದಾಗಲೇ ಮರದ ಹಿಡಿಗೆ ಅದನ್ನು ಪೋಣಿಸುತ್ತಾರೆ. ಗಾಡಿಯ ಗಾಲಿಗೆ ಕಬ್ಬಿಣದ ಪಟ್ಟಿಯನ್ನು ಕಟ್ಟುವಾಗಲೂ ಹೀಗೆ ಮಾಡುವುದನ್ನು ನೋಡಬಹುದು. ಇದು ಕಮ್ಮಾರಿಕೆಯ ಕೆಲಸವಾಗಿದೆ. ಇನ್ನು ಕಮ್ಮಾರರ ಬಗ್ಗೆ ಹೇಳುವುದಾದರೆ ಸದ್ಯದ ಪರಿಸ್ಥಿತಿಯಲ್ಲಿ ಯಾಂತ್ರಿಕ ಯುಗದ ಕಾರಣ ಕಮ್ಮಾರರ ಬದುಕು ಅತಂತ್ರವಾಗಿದೆ.
ಈ ಯಾಂತ್ರಿಕ ಯುಗದಲ್ಲಿ ಎಲ್ಲವನ್ನು ಮೆಷಿನ್ನಿಂದಲೇ ಕಾರ್ಖಾನೆಗಳಲ್ಲಿ ತಯಾರಿಸುತ್ತಿರುವುದರಿಂದ ಕಮ್ಮಾರಿಕೆ ಮಾಡಿಕೊಂಡು ಬರುತ್ತಿರುವ ಸ್ಥಿತಿ ಚಿಂತಾಜನಕವಾಗಿದೆ. ಹೀಗಿದ್ದರೂ ಸಹ ಕೆಲವರು ಅವರ ಪೂರ್ವಜರು ಮಾಡುತ್ತಾ ಬಂದಂತಹ ಕೆಲಸವನ್ನು ಇಂದಿಗೂ ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಇನ್ನು ಕುಲುಮೆ ಕೆಲಸದ ಬಗ್ಗೆ ಹೇಳುವುದಾದರೆ ಅದರಲ್ಲಿ ಕೆಲವು ಪ್ರಕಾರಗಳಿವೆ. ಅವುಗಳೆಂದರೆ ಸೌರ ಕುಲುಮೆಗಳು, ಗಾಜಿನ ಕುಲುಮೆಗಳು, ಪರಿವರ್ತಕ ಕುಲುಮೆಗಳು ಮತ್ತು ಎಲೆಕ್ಟ್ರಿಕಲ್ ಕುಲುಮೆಗಳು. ಈ ಕುಲುಮೆ ಕೆಲಸದಲ್ಲಿ ಗಾಜು ಕರಗಿಸಲು, ಲೋಹದ ತಯಾರಿಕೆಗೆ, ಸೆರಾಮಿಕ್ಸ್ ವಸ್ತುಗಳ ಸಂಸ್ಕರಣೆಗೆ ಮತ್ತು ಮನೆಗಳಿಗೆ ಶಾಖವನ್ನು ಒದಗಿಸುವಂತಹ ವಿವಿಧ ಕೈಗಾರಿಕಾ ಮತ್ತು ಗೃಹೋಪಯೋಗಿ ಉದ್ದೇಶಕ್ಕಾಗಿ ಬಳಸಲಾಗುತ್ತದೆ. ಫ್ರೆಂಡ್ಸ್, ಈಗ ನಾವು ಕುಲುಮೆ ಕೆಲಸಗಾರರ ಸದ್ಯದ ಪರಿಸ್ಥಿತಿಯನ್ನು ಅವರ ಬಳಿಯೇ ಕೇಳಿ ತಿಳಿದುಕೊಳ್ಳೋಣ ಬನ್ನಿ.
ಆ ಜಾಗ ಸ್ವಂತನಾ ಬಾಡಿಗೆನಾ?
ಬಾಡಿಗೆ.
ತಿಂಗಳಿಗೆ ಎಷ್ಟು ಕೊಡ್ತೀರಣ್ಣ? ಮೂರು ಸಾವಿರ. ದಿನ ಎಷ್ಟಾಗ್ಬೋದಣ್ಣ?
ಆದ್ರೆ ಆಕತಿ ಇಲ್ಲ, ಯಾವಾರ
ಮತ್ತೆ ಹೆಂಗೆ ಜೀವನ ಈ ಥರ ಆದರೆ?
ವ್ಯವಹಾರ ಬೇಕಲ್ಲ.
ಏನು ಮಾಡಂಗಿಲ್ಲ, ಹಳ್ಳಿ ಮೇಲೆ ಹೋಗ್ತೀನಿ.
ಹಳ್ಳಿ ಮೇಲೆ ಹೋಗ್ತೀರಾ? ಹಳ್ಳಿ ಮೇಲೆ ಅಣ್ಣ, ಹಳ್ಳಿ ಮೇಲೆ ಹೋದ್ರೆ ಎಷ್ಟು ಸಿಗುತ್ತೆ?
ಒಂದು ಹತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ರೆ ಒಂದು ಐದು ಸಾವಿರ ದುಡ್ಡು.
ಲಾಭ ಐದು ಸಾವಿರ. ಹ್ಞೂ
ನೀವಿಬ್ರು ಯೂಟ್ಯೂಬರ್ ಅಣ್ಣ.
ಹ್ಞೂ ನೋಡಪ್ಪ, ನಮ್ಮ ಅಣ್ಣಗೆ ತಿಂಗಳಿಗೆ ಮೂರು ಸಾವಿರ ಇಲ್ಲೇ ಕಟ್ಟರೆ ಮತ್ತೆ ಹೆಂಗೆ ಜೀವನ ಏನು? ಒಂದಿನ ಆಗುತ್ತೆ, ಒಂದಿನ ಆಗಲ್ಲಂತೆ ವ್ಯಾಪಾರ. ಅದಕ್ಕೋಸ್ಕರ ಹಳ್ಳಿ ಮೇಲೆ ಹೋಗ್ತಾರಂತೆ. ಅಲ್ಲಿ ಹತ್ತು ಸಾವಿರ ಬಂಡವಾಳ ಹಾಕಿದ್ರೆ ಐದು ಸಾವಿರ ಉಳಿತಂತೆ ಅಷ್ಟೇ. ಅಣ್ಣ, ಹಳ್ಳಿ ಮೇಲೆ ದಿನ ಹೋಗ್ತೀರಾ ವಾರಕ್ಕೊಂದ್ಸಲ?
ಏ ಒಂದು ನಾಲ್ಕು ದಿನಕ್ಕೆ, ಐದು ಐದು ದಿನ, ನಾಲ್ಕು ದಿನಕ್ಕೆ ಹೋಗಿ ಹೋಗ್ತೀನಿ.
ನಾಲ್ಕು ದಿನ ಐದು ದಿನಕ್ಕ?
ನೂರ ಇಪ್ಪ ಹದಿನೆಂಟು, ಇನ್ನೂರ ಹದಿನೆಂಟು.
ನಿನ್ ಸ್ಟಾರ್ ನೋಡು, ಅವರೇ ಬಂದಾರೆ.
ಲೊಕೇಶನ್ ಅವ್ನ ಅದೇ ಅವ್ನ.
ಕೇಳಿದ್ರಲ್ಲ ಸ್ನೇಹಿತರೆ, ಈ ವ್ಯಕ್ತಿಯು ಐದು ದಿನಕ್ಕೊಮ್ಮೆ ತಾವು ತಯಾರಿಸಿದ ಉಪಕರಣಗಳನ್ನು ಬೇರೆ ಕಡೆ ಮಾರಲು ಹೋಗುತ್ತಾರೆ. ಅದರಲ್ಲಿ ಅವರಿಗೆ ವ್ಯಾಪಾರ ಆದರೆ ಮಾತ್ರ ಅವರು ಹೂಡಿದ ಬಂಡವಾಳಕ್ಕೆ ತಕ್ಕ ಪ್ರತಿಫಲ ಸಿಗುತ್ತದೆ. ಇಲ್ಲವಾದರೆ ಅವರು ಮತ್ತೆ ಆ ಉಪಕರಣಗಳು ಮಾರಾಟ ಆಗುವವರೆಗೂ ಬೇರೆ ಬೇರೆ ಪ್ರದೇಶಕ್ಕೆ ತಿರುಗಾಡುವ ಪರಿಸ್ಥಿತಿ ಇದೆ. ನಾಗರಿಕರಾದ ನಾವುಗಳು ಇಂತಹ ಕರಕುಶಲ ಕಾರ್ಮಿಕರ ಬಳಿ ವ್ಯವಹರಿಸುವುದರಿಂದ ಅವರ ಆರ್ಥಿಕ ಸಂಕಷ್ಟವು ಸ್ವಲ್ಪ ಮಟ್ಟಿಗೆ ಸುಧಾರಿಸುವಂತಾಗುತ್ತದೆ.
ಹಾಗೂ ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುವಂತಾಗುತ್ತದೆ. ಸ್ನೇಹಿತರೆ, ಇದು ಕುಲುಮೆ ಕೆಲಸಗಾರರ ಬಗ್ಗೆ ಮತ್ತು ಕುಲುಮೆಯ ಬಗ್ಗೆ ಒಂದು ಚಿಕ್ಕದಾದ ಮಾಹಿತಿಯಾಗಿದೆ. ಎಲ್ಲರಿಗೂ ಧನ್ಯವಾದಗಳು.